ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದ ಶ್ರೀ ರಾಹುಲ್ ಗಾಂಧೀಜಿಯವರು ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ನಾಶಗೊಳಿಸುವಂತ ಹುನ್ನಾರದಿಂದ ದೇಶದಲ್ಲಿ ಮತಗಳ್ಳತನದ ಆರೋಪವನ್ನು ಚುನಾವಣೆ ಆಯೋಗದ ಮೇಲೆ ಮಾಡ್ತಾ ಇದ್ದಾರೆ. ನಾನು ರಾಹುಲ್ ಗಾಂಧೀಜಿ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಶಿಕ್ಷಣ ಕ್ಷೇತ್ರದಲ್ಲಿ ಪರೀಕ್ಷೆ ವ್ಯವಸ್ಥೆ ಮೂಲಕ ನಂಬಿಕೆ, ವಿಶ್ವಾಸ ಎಷ್ಟು ಅನಿವಾರ್ಯವೋ ಅದೇ ರೀತಿ ರಾಜಕೀಯ ಕ್ಷೇತ್ರದಲ್ಲಿ ಚುನಾವಣೆ ಆಯೋಗದ ಮೇಲೆ ನಂಬಿಕೆ ಅತಿ ಮುಖ್ಯ. ಇದೇ ರೀತಿ ಕಾನೂನು ಕ್ಷೇತ್ರದಲ್ಲಿ ಕೋರ್ಟ್ಗಳ ಮೇಲಕ್ಕೆ ನಂಬಿಕೆ, ವಿಶ್ವಾಸ ಅಷ್ಟೇ ಅನಿವಾರ್ಯ. ಹೀಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಭಾರತದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಮತ್ತು ಸಂವಿಧಾನಕರ್ತರು ನಮಗಾಗಿ ಬಲಿಷ್ಠವಾದಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಇದೀಗ ರಾಹುಲ್ ಗಾಂಧೀಜಿಯವರು ಚುನಾವಣೆ ಆಯೋಗ, ನ್ಯಾಯಾಂಗದ ವಿರುದ್ಧವೇ ರಾಷ್ಟ್ರದ ಜನತೆಯನ್ನ ದಂಗೆ ಏಳಲು ಪ್ರಚೋದನೆಯನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ. ಇದನ್ನ ಪ್ರತಿಯೊಬ್ಬ ಭಾರತೀಯ ನಾಗರಿಕರು ಖಂಡಿಸಲೇಬೇಕು. ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಅಮೆರಿಕಾದ ಅಧ್ಯಕ್ಷ ಟ್ರಂಪ್ ರವರು ತಾವು ಸೋತಾಗ ಫಲಿತಾಂಶವನ್ನು ಧಿಕ್ಕರಿಸಿ ಫ್ರಾಡ್ ಅಂತೇಳಿ ಅಪಪ್ರಚಾರ ಮಾಡಿದ್ರು. ನಾನು ಕಾಂಗ್ರೆಸ್ ನಾಯಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ ಒಳಗೆ ನೂರ ಮೂವತ್ತಾರು ಸೀಟ್ ಗೆದ್ದಾಗ ಯಾಕೆ ನೀವು ಚುನಾವಣೆ ಆಯೋಗದ ಮೇಲೆ ಅನುಮಾನ ಪಡಲಿಲ್ಲ? ಇವತ್ತು ಪಂಜಾಬ್ದಲ್ಲಿ ಆಮ್ ಆದ್ಮಿ ಪಾರ್ಟಿ ಗೆದ್ದ ಅಧಿಕಾರಕ್ಕೆ ಬಂದಿದೆ, ಅವಾಗ ಯಾಕೆ ನೀವು ಅನುಮಾನ ಪಡಲಿಲ್ಲ? ನಿಮ್ಮ ಪಕ್ಷ ಕಾಂಗ್ರೆಸ್ ಗೆದ್ರಷ್ಟೇ ಚುನಾವಣೆ ಆಯೋಗ ಸರಿ ಇದೆ, ಚುನಾವಣೆ ವ್ಯವಸ್ಥೆ ಸರಿ ಇದೆ, ಚುನಾವಣೆ ಮತಯಂತ್ರಗಳು ಸರಿ ಇದ್ದಾವೆ, ಇರ್ದಿದ್ರೆ ಚುನಾವಣೆ ಆಯೋಗ ಫ್ರಾಡ್ ಮಾಡಿದ ಅಂತ ಹೇಳಿ ಹೇಳ್ಕೊಂಡು ಓಡಾಡ್ತಾ ಇದ್ದೀರಿ. ಇದು ನೀವು ಪ್ರತಿಪಕ್ಷದ ನಾಯಕರಾಗಿ ಲೋಕಸಭೆ ಅಂತ ಸಂವಿಧಾನಿಕ ಸಂಸ್ಥೆ, ದೇಶದ ಅತಿ ಶ್ರೇಷ್ಠವಾದಂಥ ಸಂಸ್ಥೆಯ ಪ್ರತಿಪಕ್ಷದ ನಾಯಕರು ನೀವು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷದ ನಾಯಕರು ಈ ರೀತಿ ಸುಳ್ಳು ಆರೋಪ ಮಾಡೋದ್ರಿಂದ, ಬೀದಿ ನಾಟಕ ಮಾಡೋದ್ರಿಂದ ನೀವು ಬೀದಿ ಕಲಾವಿದರಾಗ್ತಾರೆ ಹೊರತು ದೇಶದ ನಾಯಕರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ನಿನ್ನೆ ದಿನ ಕರ್ನಾಟಕದಲ್ಲಿ ನಡೆದಂಥ ಅತ್ಯಂತ ಅಪಾಯಕಾರಿ ಬೆಳವಣಿಗೆ, ದಲಿತ ಮಂತ್ರಿ ಅತ್ಯುತ್ತಮ ಕೆಲಸವನ್ನು ಮಾಡಿದಂಥವ್ರು, ಸುಮಾರು ನಲವತ್ತು ವರ್ಷಗಳಕ್ಕಿಂತಲೂ ಹೆಚ್ಚು ಕಾಲ ಕೆ ಎನ್ ರಾಜಣ್ಣ ಅವರು ಶಾಸಕರಾಗಿ, ಮಂತ್ರಿಯಾಗಿ ಸಮಾಜದಲ್ಲಿ ಗೌರವವನ್ನು ಉಳಿಸ್ಕೊಂಡು ಬಂದಂಥವ್ರು, ಸಮಾಜ ಸೇವೆಯನ್ನು ಮಾಡಿದಂಥವ್ರು. ಅವರು ರಾಹುಲ್ ಗಾಂಧಿ ಅವರು ಮತಗಳ ಮತಗಟ್ಟೆ ಚುನಾವಣೆ ಮೇಲೆ ಆರೋಪ ಮಾಡಿದ್ದು ಸರಿಯಲ್ಲ ಅಂತೇಳಿ ಹೇಳಿದ್ದಕ್ಕೆ ನೀವು ಅವ್ರನ್ನ ಮಂತ್ರಿ ಸ್ಥಾನದಿಂದ ಕಿತ್ತೆಸದ್ರಿ. ರಾಹುಲ್ ಗಾಂಧಿ ಅವ್ರಿಗೆ ಕೇಳ್ತೇನೆ, ಸಿದ್ದರಾಮಯ್ಯನವ್ರಿಗೆ ಕೇಳ್ತೇನೆ, ನೀವು ಈ ರೀತಿ ಮಾಡೋದ್ರಿಂದ ದಲಿತರಿಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅತ್ಯಂತ ಅವಶ್ಯ ಇರ್ತಕ್ಕಂಥದ್ದು ಅಹಿಂದ ವರ್ಗದ ಜನರಿಗೆ, ಮುಂದುವರೆದ ಶ್ರೀಮಂತರಿಗೆ ಅಲ್ಲ. ಮುಂದುವರೆದ ಶ್ರೀಮಂತರು ಬ್ರಿಟಿಷರ ಕಾಲದಲ್ಲಿಯೂ ಕೂಡ ಅವ್ರ ಜೊತೆಯಲ್ಲಿ ಶಾಮೀಲಾಗಿ ಅಧಿಕಾರವನ್ನು ಪಡೆದಂಥವ್ರು, ಆಸ್ತಿಯನ್ನು ಪಡೆದಂಥವ್ರು, ಅಧಿಕಾರವನ್ನು ಅನುಭವಿಸಿದವರು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾತ್ರ ಹಿಂದುಳಿದಂಥ ದಲಿತರಿಗೆ ಅವಕಾಶ ಇರುವುದು. ಅದಕ್ಕಾಗಿ ನಾನು ದೇಶದ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ, ನಾಡಿನ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ, ಇಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅವಶ್ಯ ಇರ್ತಕ್ಕಂಥದ್ದು ಕೆಳವರ್ಗದ ಜನರಿಗೆ, ಶೋಷಣೆಗೊಳಗಾದವ್ರಿಗೆ, ಅಸ್ಪೃಶ್ಯರಿಗೆ. ಅದಕ್ಕೆ ನಾನು ಕರ್ನಾಟಕದ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವೆಲ್ಲರೂ ಕೂಡ ಕೆ ಎನ್ ರಾಜಣ್ಣ ಅವರಿಗೆ ಬೆಂಬಲಕ್ಕೆ ನಿಲ್ಲಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಕಾಂಗ್ರೆಸ್ ನೀತಿಯನ್ನ ಖಂಡಿಸಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ದೇಶದ ಲೋಕಸಭೆಯ ಪ್ರತಿಪಕ್ಷದ ನಾಯಕರು, ಲೋಕಸಭಾ ಸದಸ್ಯರಾದ ಶ್ರೀ ರಾಹುಲ್ ಗಾಂಧಿ ಅವರು ಬೆಂಗಳೂರಿನ ಮಹದೇವಪುರ್ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಅಂತೇಳಿ ಸುಳ್ಳು ಆರೋಪವನ್ನು ಮಾಡಿದ್ದರಿಂದ ಚುನಾವಣೆ ಆಯೋಗದವರು ರಾಹುಲ್ ಗಾಂಧಿ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೀವು ಮಾಡಿದಂಥ ಆರೋಪಕ್ಕೆ ದಾಖಲೆಗಳನ್ನು ಕೊಡಿ, ಸಾಬೀತು ಮಾಡಿ ಅಂತಕ್ಕಂಥ ನೋಟಿಸನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ನೀವು ಸಾಬೀತು ಮಾಡದೇ ಇದ್ದರೆ ಚುನಾವಣೆ ಆಯೋಗದ ಕ್ಷಮೆ ಕೇಳಬೇಕು ಅನ್ನೋದು ಆ ಪತ್ರದ ಉದ್ದೇಶ. ನಾನು ಮಾಧ್ಯಮಗಳಲ್ಲಿ ನೋಡಿದೆ, ಆಶ್ಚರ್ಯಕರ ಸಂಗತಿ ಅಂದ್ರೆ ಪ್ರಿಯಾಂಕಾ ಗಾಂಧಿ ಅವರು ಚುನಾವಣೆ ಆಯೋಗಕ್ಕೆ ಪ್ರಶ್ನೆ ಮಾಡಿದಾರ. ರಾಹುಲ್ ಗಾಂಧಿ ಅವ್ರ ಬಗ್ಗೆ ಪ್ರೀತಿ ಇರಬಹುದು, ಆದರೆ ಕಾನೂನು ಪಂಡಿತರಾಗಿರ್ತಕ್ಕಂಥ ಮತ್ತು ಕಾನೂನು ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ರು ಕೂಡ ಪ್ರಿಯಾಂಕಾ ಜೊತೆಯಲ್ಲಿ ದನಿಗೂಡಿಸಿದಾರೆ. ನನಗೆ ಆಶ್ಚರ್ಯ ಆಗಿದೆ. ಅವರು ಅವ್ರಿಗೆ ಪ್ರಿಯಾಂಕಾ ಗಾಂಧಿಗಾಗಿರ್ಬೋದು, ರಾಹುಲ್ ಗಾಂಧಿಗೆ ಆಗಿರ್ಬೋದು, ಕಾನೂನಿನ ಜ್ಞಾನ ಕಡಿಮೆ ಇರ್ಬೋದು. ಇವರು ಅವ್ರಿಗೆ ಕಾನೂನನ್ನ ತಿಳಿಸಿ ಹೇಳುವಂತ ಪ್ರಯತ್ನ ಮಾಡಬೇಕಾದಂಥ ಜಾಗದಲ್ಲಿರುವವರು ಎಚ್ ಕೆ ಪಾಟೀಲ್. ಅದಕ್ಕೆ ನಾನು ಆಶ್ಚರ್ಯ ಪಡೋದೇನಂದ್ರೆ, ಬಹುಶಃ ಮುಂದಿನ ದಿನಮಾನಗಳಲ್ಲಿ ನ್ಯಾಯಾಲಯದ ನೋಟಿಸ್ ಬಂದ್ರೆ ಅದಕ್ಕೂ ಕೂಡ ನಿಮಗೇನು ಅಧಿಕಾರ ಇದೆ, ಯಾಕೆ ಕೊಟ್ಟಿದ್ದೀರಿ ಅನ್ನುವಂಥ ಪ್ರಶ್ನೆ ಮಾಡುವಂಥ ದಿನ ಭಾಳ ದೂರ ಇಲ್ಲ. ಕಾಂಗ್ರೆಸ್ ನಾಯಕರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ದೇಶದ ವ್ಯವಸ್ಥೆನ ಹಾಳು ಮಾಡ್ತಾ ಇದ್ದೀರಿ. ಎನ್ ಇ ಪಿ ಬಗ್ಗೆನೂ ಹಾಗೆ ಮಾಡಿದ್ರಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಬಗ್ಗೆ, ರಾಜ್ಯ ಶಿಕ್ಷಣ ನೀತಿ ಒಂದು ಹುಟ್ಟು ಹಾಕಿ ಬಡವರ ಮಕ್ಕಳನ್ನ ಅವಕಾಶ ವಂಚಿತರನ್ನಾಗಿ ಮಾಡ್ತಕ್ಕಂಥ ಹುನ್ನಾರ, ಬಡವ್ರ ಮಕ್ಕಳನ್ನ ವೃತ್ತಿ ಶಿಕ್ಷಣದಿಂದ ವಂಚಿತರನ್ನ ಮಾಡ್ತಕ್ಕಂಥ ಹುನ್ನಾರ, ಬಡವ್ರ ಮಕ್ಕಳನ್ನ ವೈದ್ಯಕೀಯ ಶಿಕ್ಷಣ, ತಾಂತ್ರಿಕ ಶಿಕ್ಷಣದಿಂದ ದೂರ ಇಡತಕ್ಕಂಥ ಹುನ್ನಾರ. ಅಷ್ಟೇ ಅಲ್ಲದೆ ವಿಶ್ವದ ಅನೇಕ ಕಡೆಗಳಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಅವಕಾಶದಿಂದ ಅವ್ರನ್ನ ವಂಚಿತ ಮಾಡ್ತಕ್ಕಂಥ ಹುನ್ನಾರ. ಒಟ್ಟಾರೆಯಾಗಿ ಒಕ್ಕೂಟದ ವ್ಯವಸ್ಥೆ ವಿರುದ್ಧ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಇದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ. ಹಾಗಾದ್ರೆ ನಾನು ಸಿದ್ದರಾಮಯ್ಯನವ್ರು ಕೇಳ್ತೇನೆ, ನಾಳೆ ಬೆಳಗ್ಗೆ ನೀವು ಒಂದು ಆದೇಶ ಮಾಡಿ, ಮೋದಿಯವರೇ ರಿಸರ್ವ್ ಬ್ಯಾಂಕ್ ನಿಮ್ಮ ಅಂಡರ್ದಲ್ಲಿದೆ, ನಾನು ನೀವು ಪ್ರಿಂಟ್ ಮಾಡಿದ ರಿಸರ್ವ್ ಬ್ಯಾಂಕಿನ ನೋಟನ್ನು ಒಪ್ಕೊಳ್ಳೋದಿಲ್ಲ, ನಾನೇ ಒಂದು ಕರ್ನಾಟಕದಲ್ಲಿ ರಿಸರ್ವ್ ಬ್ಯಾಂಕ್ ಮಾಡ್ತೇನೆ ಅಂತ ಹೇಳಿ ಹೇಳಿಕೆ ಕೊಡಿ ನೋಡೋಣ.
ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು ತಿರಸ್ಕಾರ ಮಾಡುವಂಥದ್ದು ಒಂದು ವ್ಯವಸ್ಥೆಯನ್ನು ಮಾಡಿ ನೋಡೋಣ. ಅದಕ್ಕೆ ಆ ರೀತಿ ಮಾಡಬಾರ್ದು. ಯಾವತ್ತೂ ಕೂಡ ಎಪ್ಪತ್ತೈದು ವರ್ಷದ ಸ್ವಾತಂತ್ರ್ಯ ಇತಿಹಾಸದಲ್ಲಿ ಯಾರೂ ಕೂಡ ಇಷ್ಟು ದುರಾಡಳಿತವನ್ನು ಮಾಡಿಲ್ಲ, ದುರಂಕಾರದಿಂದ ಆಡಳಿತವನ್ನು ಮಾಡಿಲ್ಲ. ಅದಕ್ಕೆ ನಾನು ಕಾಂಗ್ರೆಸ್ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಈ ದುರಂಕಾರದ ವಿಚಾರಗಳನ್ನು ಬಿಡಿ, ಜನರಿಗೆ ಸುಳ್ಳು ಪ್ರಚೋದನೆ ಮಾಡಿ, ಅಪಪ್ರಚಾರ ಮಾಡಿ ಜನರನ್ನು ದಗ್ಗೆ ದಂಗೆ ಏಳಲಿಕ್ಕೆ ಪ್ರಚೋದನೆ ಮಾಡ್ತಾ ಇರೋದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ. ಇದನ್ನು ನಾನು ಖಂಡಿಸ್ತೇನೆ. ಇಂದು ಮಾಧ್ಯಮಗಳಲ್ಲಿ ನಾನು ನೋಡಿದೆ, ಚುನಾವಣೆ ಆಯೋಗಕ್ಕೆ ಪ್ರಶ್ನೆ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರಾದಂಥ ಎಚ್ ಕೆ ಪಾಟೀಲ್ರು, ಇನ್ನುಳಿದವರು. ಚುನಾವಣೆ ಆಯೋಗಕ್ಕೆ ಏನು ಅಧಿಕಾರ ಇದೆ ರಾಹುಲ್ ಗಾಂಧಿ ಅವರಿಗೆ ನೋಟಿಸ್ ಕೊಡ್ಲಿಕ್ಕೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ನಾನು ಕೇಳ್ತೇನೆ, ಚುನಾವಣೆ ಆಯೋಗಕ್ಕೆ ಅಧಿಕಾರ ಇಲ್ಲ ಅಂತ ಇವತ್ತು ಪ್ರಶ್ನೆ ಮಾಡಿದಿರಿ, ನಾಳೆ ನ್ಯಾಯಾಂಗಕ್ಕೂ ನೀವು ಮಾಡಬಹುದು. ನಿಮಗೇನು ಅಧಿಕಾರ ಇದೆ ರಾಹುಲ್ ಗಾಂಧಿ ಅವರಿಗೆ, ಕಾಂಗ್ರೆಸ್ ನಾಯಕರಿಗೆ ನೋಟಿಸ್ ಕೊಡ್ಲಿಕ್ಕೆ ಅಂತ ಹೇಳಿ? ಇದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ. ಬುದ್ಧಿವಂತರಿದ್ದವರು ಕೂಡ ಈ ರೀತಿ ಮಾಡುವುದು ಸೋಜಗದ ಸಂಗತಿ. ಇದು ದೇಶದ ಒಂದು ಆಡಳಿತ ವ್ಯವಸ್ಥೆಯನ್ನ ಹದಗೆಡಿಸುವಂತ ಹುನ್ನಾರ. ಅದಕ್ಕಾಗಿ ಕಾಂಗ್ರೆಸ್ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಚುನಾವಣಾ ಆಯೋಗ ಸಂವಿಧಾನಾತ್ಮಕ ಸ್ವತಂತ್ರ ಸಂಸ್ಥೆ. ಅವ್ರಿಗೆ ಯಾರಾದರೂ ಅರ್ಜಿ ಕೊಟ್ಟರೆ ಮಾಹಿತಿ ಕೇಳ್ತಕ್ಕಂಥ, ನೋಟಿಸ್ ಕೊಡ್ತಕ್ಕಂಥದ್ದು, ಚುನಾವಣೆ ಆಯೋಗದ ಮುಂದೆ ಹಾಜರಾಗಲಿಕ್ಕೆ ನೋಟಿಸ್ ಕೊಡ್ತಕ್ಕಂಥ ಅಧಿಕಾರ ಅವ್ರಿಗಿದೆ. ಸುಳ್ಳು ಆರೋಪಗಳನ್ನು ಮಾಡಿದಾಗ ದಾಖಲೆ ಕೇಳುವಂಥ ಅಧಿಕಾರ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ಕಾಂಗ್ರೆಸ್ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ಸತ್ಯ ನುಡಿದಂಥ ಕೆ ಎನ್ ರಾಜಣ್ಣ ಮಂತ್ರಿ ಅವ್ರನ್ನ ಕಿತ್ತೊಗೆದು ಡಿಸ್ಮಿಸ್ ಮಾಡಿ ದಲಿತ ಸಮುದಾಯಕ್ಕೆ ನೀವು ಅವಮಾನ ಮಾಡಿದಿರಿ. ಅದೇ ರೀತಿಯಾಗಿ ದೇಶದ ನ್ಯಾಯಾಂಗದ ವ್ಯವಸ್ಥೆಗೂ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ, ಚುನಾವಣೆ ಆಯೋಗಕ್ಕೂ ಪ್ರಶ್ನೆ ಮಾಡ್ತಾ ಇದ್ದೀರಿ, ಮತ್ತು ಫೆಡರಲ್ ಸಿಸ್ಟಮ್ ಏನಿದೆ ಅದನ್ನು ಹಾಳು ಮಾಡುವಂಥ ಹುನ್ನಾರ ಕೂಡ ನೀವು ಮಾಡ್ತಾ ಇದ್ದೀರಿ.